ಪೂಜ್ಯ ಜಯೇಂದ್ರಪುರಿ ಮಹಾಸ್ವಾಮಿಯವರು, ಪೀಠಾಧಿಪತಿಗಳು, ಕೈಲಾಸಾಶ್ರಮ ಮಹಾಸಂಸ್ಥಾನ ಬೆಂಗಳೂರು ಮುತ್ ಅತಿಥಿಗಳಾದದ್ರಿಂದ ಮೊದಲು ತಮ್ಮ ಹೆಸರು ತಗೊಳ್ತಾ ಇದ್ದೇನೆ. ತಮ್ಮ ಪಾದಗಳಿಗೆ ಪಡಮಡುತ್ತಾ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು, ಬೃಹನ್ಮಠ ತರಳುಬಾಳು ಬೃಹನ್ಮಠ ಗುರುಗಳ ಚರಣಗಳಿಗೆ ಶಿರಸ ನಮಿಸುತ್ತಾ, ಈ ಒಂದು ತರಳುಬಾಳು ಹುಣ್ಣಿಮೆಯಲ್ಲಿ ಉಡುಪಿಯಿಂದ ನನ್ನನ್ನು ಕರೆಸಿ ಇಲ್ಲಿ ಅವಕಾಶ ಕೊಟ್ಟದಕ್ಕೆ ನಾನು ಶ್ರೀಕೃಷ್ಣನ ಆಣೆ ಇಟ್ಟು ಧನ್ಯವಾದವನ್ನು ಹೇಳ್ತಾ, ಎಲ್ಲಿಯ ಮಾಮರ, ಎಲ್ಲಿಯ ಕೋಗಿಲೆ, ಎಲ್ಲಿಯ ಬೆಟ್ಟದ ನಲ್ಲಿಕಾಯಿ, ಎಲ್ಲಿಯ ಸಮುದ್ರದ ಉಪ್ಪು, ಎಲ್ಲಿಯ ರಾಗಿ ಮುದ್ದೆ, ಎಲ್ಲಿಯ ಮೀನಿನ ಕರಾವಳಿ, ಈ ಒಂದು ಸಂಬಂಧವನ್ನು ಬೆಸೆದಿದ್ದಿದ್ರೆ ಅದು ಸ್ವಾಮಿಗಳ ಒಂದು ಕೃಪಾ ಕಟಾಕ್ಷ ಹಾಗೂ ಒಂದು ಅವರ ಆಶೀರ್ವಾದ ಅಂತ ನಾನು ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಬಹಳ ಸಂತೋಷದಿಂದ ನಿನ್ನೆಯಿಂದ ಇಲ್ಲೇ ಬಂದು ಕುತ್ಕೊಂಡಿದ್ದೀನಿ. ಆ ನಿನ್ನೆಯಿಂದ ಬಂದು ಆ ಬಿಸಿಲಿನ ಊರಿನಿಂದ ಬಂದವಳಿಗೆ ಇಲ್ಲಿ ಸ್ವಲ್ಪ ಥಂಡಿಯಾಗಿ ಸ್ವಲ್ಪ ಗಂಟಲು ಕೆಟ್ಟಿದೆ. ಹೆಚ್ಚೆಲ್ಲ ಒಂದು ಎಂಟೇ ವಿಕ್ಸ್ ಚಾಕ್ಲೇಟ್ ತಿಂದಿದ್ದೀನಿ. ನೀವೆಲ್ಲ ಅನ್ಕೊಂಡಿರ್ಬೋದು ಮೇಡಮ್ ಏನೋ ತಿಂತಾನೆ ಇದ್ದಾರೆ ಅಂತ. ಹಾಗಲ್ಲ, ಎಂಟೇ ವಿಕ್ಸ್ ಚಾಕ್ಲೇಟ್ ತಿಂದಿದ್ದೀನಿ. ಸ್ವರದಲ್ಲಿ ಒಂದು ಸ್ವಲ್ಪ ಮಾಧುರ್ಯ ಕಡಿಮೆ ಆಗಿದೆ, ಆದ್ರೂ ತಾವೆಲ್ಲರೂ ಸಹಿಸಿಕೊಳ್ತೀರಿ ಅನ್ನುವ ಒಂದು ವಿಶ್ವಾಸದಿಂದ ನನ್ನ ಮಾತನ್ನ ಮುಂದುವರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮೆಲ್ಲರಿಂದ ಜೋರಾದ ಚಪ್ಪಾಳೆಯ ನಿರೀಕ್ಷೆಯೊಂದಿಗೆ. ಒಬ್ಬ ಯುದ್ಧಕ್ಕೆ ಹೋಗಿ ಬಂದಿದ್ದಂತೆ ಗುರುಗಳೇ. ಯುದ್ಧಕ್ಕೆ ಹೋಗಿ ಬಂದವನು ಮನೆಗೆ ಬಂದ ಮೇಲೆ ಆ ತನ್ನ ಹೆಂಡತಿ ಮಕ್ಕಳ ಮುಂದೆ ಸಾಹಸ ಹೇಳ್ಕೊಡ್ತಾ ಇದ್ನಂತೆ ಊಟ ಮಾಡ್ಬೇಕಾದ್ರೆ. ನಾನು ಯುದ್ಧದಲ್ಲಿ ಒಂದು ಹದ್ನಾಲ್ಕು ಮಂದಿದ್ದು ಕೈ ಕಡ್ದೆ, ಒಂದ್ ಇಪ್ಪತ್ತು ಮಂದಿದು ಕಾಲ್ ಕಡ್ದೆ, ಒಂದ್ ಏಳೆಂಟು ಮಂದಿದು ಕಣ್ಣು ಕಿತ್ತಾಕದೆ ಅಂತ ಹೇಳ್ದ ಅಂತೆ. ಮಕ್ಕಳು ಊಟ ಮಾಡ್ತಿದ್ದವರು ಬಿಟ್ಟ ಕಣ್ಣಲ್ಲಿ ಅಪ್ಪನನ್ನ ನೋಡ್ತಾ ಇದ್ರಂತೆ. ಯಾಕಂದ್ರೆ ಮಕ್ಕಳು ಅಪ್ಪನ ಮೇಲೆ ಬಹಳ ವಿಶ್ವಾಸ ಮಾಡ್ತಾರೆ ಮಕ್ಕಳು ನೋಡಿ. ಆದ್ರೆ ಹೆಂಡತಿ ನೋಡಿ ಅವ್ರು ಅಷ್ಟು ಬೇಗ ವಿಶ್ವಾಸ ಮಾಡೋದಿಲ್ಲ. ಅವಳು ಕೇಳಿದ್ಲಂತೆ ನಿಧಾನವಾಗಿ, ಅಲ್ಲ ಇವ್ರೆ, ಅವಳು ಉಪ್ಪಿನಕಾಯಿಯನ್ನು ಬಡಿಸ್ತಾ ಬಡಿಸ್ತಾ ಕೇಳಿದ್ಲಂತೆ, ಅಲ್ಲ ಇವ್ರೆ, ನೀವು ಅಲ್ಲಿ ಯುದ್ಧಕ್ಕೆ ಹೋದವರು ಆ ಕೈ ಕಾಲು ಬೆರಳು ಕಣ್ಣು ಕಟ್ ಮಾಡೋದಕ್ಕಿಂತ ಅವನ ಕುತ್ತಿಗೆ ಕೊಡಿಬೋದಿತ್ತಲ್ಲ ಶತ್ರು ಇದ್ದು ಅಂತ ಹೇಳುವಾಗ ಅವ್ರು ಹೇಳಿದ್ರಂತೆ, ಆ ಕುತ್ತಿಗೆಯನ್ನ ಮೊದಲೇ ಯಾರೋ ಕಡ್ದಿಟ್ಟಿದ್ರು ಮಾರಾಯ್ತಿ, ಹಾಗಾಗಿ ನಾನು ಕೈ ಕಾಲು ಕಡಿಬೇಕಾಯ್ತು ಅಂತ. ಇವತ್ತು ನನಗೆ ಆಗಿರುವ ಅವಸ್ಥೆ ಇದೆ. ನನ್ನ ಮೊದಲು ಮಾತನಾಡಿದವರೆಲ್ಲರೂ ಸ್ತ್ರೀಯರು, ಕತ್ತಿ ಗುಡಾಣಿ ಹಿಡ್ಕೊಂಡು ಸ್ತ್ರೀ ಪರವಾಗಿ ಮಾತನಾಡಿ ನನಗೆ ಮಾತಾಡ್ಲಿಕ್ಕೆ ಯಾವ ವಿಚಾರವನ್ನು ಉಳಿಸ್ಲಿಲ್ಲ ಗುರುಗಳೇ.
ಏನಾದ್ರೂ ಒಂಚೂರು ಬಾಕಿ ಇದ್ರೆ ನಾನು ನಮ್ಮ ಮುಂದೆ ಇಡ್ತೇನೆ, ತಾವು ಅದನ್ನ ದಯವಿಟ್ಟು ಸ್ವೀಕರಿಸಬೇಕು, ನನ್ಗೆ ಪ್ರಸಾದ ಕೊಡ್ಬೇಕು ಅಂತ ನಾನು ದಯವಲ್ಲಿ ದಯವಿಟ್ಟು ಕೇಳ್ತಾ ಇದ್ದೀನಿ. ಸ್ನೇಹಿತರೆ, ಸ್ತ್ರೀ ಪರವಾಗಿ ಮಾತನಾಡೋದು ಅಂದ್ರೆ ಒಂದು ಸವಾಲು. ಒಬ್ಬ ವಾಕಿಂಗ್ ಹೋಗ್ತಾ ಇದ್ನಂತೆ ಗುರುಗಳೇ. ವಾಕಿಂಗ್ ಹೋಗ್ತಾ ಇರ್ಬೇಕಾದ್ರೆ ನಾನಲ್ಲ, ನಾನ್ ಹೋಗಿದ್ರೆ ಇಷ್ಟಿರ್ತಿದ್ನ, ಅವನು ಹೋಗ್ತಾ ಇದ್ನಂತೆ. ಹೋಗ್ತಾ ಇರ್ಬೇಕಾದ್ರೆ ಎದುರುಗಡೆ ಒಬ್ನನ್ನ ನೋಡ್ತಾ ಹೋಗ್ತಿದ್ನಂತೆ. ಆ ಎದುರುಗಡೆ ಅವನು ಇವನಕ್ಕಿಂತ ಒಂದು ಐದು ಮೀಟರ್ ಮುಂದಿದ್ದ. ಪಟಾಪಟಿ ಟೀ ಶರ್ಟ್ ಹಾಕೊಂಡು ಶೂಸ್ ಹಾಕೊಂಡು ಲಟಪಟ ಲಟಪಟ ನಡೀತಾ ಇದ್ದ. ಇವನಿಗೊಂಥರ ಇಜ್ಜತ್ಕ ಸವಾಲಾಯ್ತು, ಅವನು ಅಷ್ಟು ಫಾಸ್ಟ್ ನಡಿಬೇಕಾದ್ರೆ ನಾನು ಅವನನ್ನ ಕ್ರಾಸ್ ಮಾಡ್ಬೇಕು ಅಂತ. ಕ್ರಾಸ್ ಮಾಡ್ಬೇಕು ಅಂತ ಇವನು ಶಕ್ತಿ ಮೀರಿ ನಡಿಲಿಕ್ಕೆ ಶುರು ಮಾಡ್ದ. ಎಷ್ಟೇ ನಡೆದ್ರು ಅವನನ್ನ ಕ್ರಾಸ್ ಮಾಡ್ಲಿಕ್ಕೆ ಇವನಿಗೆ ಆಗ್ಲಿಲ್ಲ. ಹೋದ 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 ಹೋದ, ಅವನಿಗೆ ಗೊತ್ತೇ ಇಲ್ಲ. ಅವನ್ ಪಾಪ ಪಟಾಪಟಿ ಟೀ ಶರ್ಟ್ ಕೈ ಬೀಸ್ಕೊಂಡು ಹೋಗ್ತಾನೇ ಇದ್ದಾನೆ. ಇವನಿಗೆ ಮಾತ್ರ ಗೊತ್ತು ಅವನಿಗೆ ಹಿಂದಕ್ಕೆ ಹಾಕ್ಬೇಕು ಅಂತ. ಹಾಗೆ ಇವನು ಅವನ ಟೀ ಶರ್ಟ್ ನೋಡ್ಕೊಂಡು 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 ಹಿಂದಕ್ಕೆ ಹೋಗ್ತಾ ಹೋಗ್ತಾ ಹೋದದ್ದೆಲ್ಲಿಗೆ? ಅವನ ಮನೆಗೆ. ಅವನ ಮನೆ ಬಾಗ್ಲಿಗೆ ಅವನು ಹೋಗಿ ಅವನವನ ಪಾಡಿಗೆ ಒಳಗಡೆ ಹೋದ. ಇವನಿಗಾಗ ಜ್ಞಾನೋದಯ ಆಯ್ತು. ನಿಂತ್ಕೊಂಡ್ ನೋಡ್ದ, ಅರೆ ದೇವ್ರೆ, ನಾನ್ ಏನ್ ಮಾಡ್ದೆ ಕೆಲ್ಸ, ನಾನ್ ಇಲ್ಲಿ ತನಕ ಯಾಕೆ ಬಂದೆ ಅಂತ ಹುಡುಕ್ತಾನೆ ಅವನು. ಮತ್ತೆ ತಲೆ ಕೆರೆದು ಯೋಚನೆ ಮಾಡ್ತಾನೆ, ಹಾಗಾದ್ರೆ ನಾನ್ ಇವತ್ತು ಕಳ್ಕೊಂಡಾದ್ರೂ ಏನು ಅಂತ. ಅವನನ್ನ ಹಿಂದೆ ಹಾಕುವ ಬರದಲ್ಲಿ ನಾನು ಕಳ್ಕೊಂಡದ್ದಾದ್ರೂ ಏನು ಅಂದ್ರೆ ಏನಿಲ್ಲ. ಆ ಸುಂದರ ಬೆಳಗಿನ ಆ ಒಂದು ಚಂದದ ಉದಯ ಸೂರ್ಯನನ್ನು ನೋಡ್ಲಿಲ್ಲ, ರಸ್ತೆಯಲ್ಲಿ ಆಡ್ತಿರುವಂತಹ ಚಿಲಿಪಿಲಿಯ ಮಕ್ಕಳನ್ನ ನೋಡ್ಲಿಲ್ಲ, ಆ ಗಿಡ ಮರಗಳಲ್ಲಿರುವಂತಹ ಹಕ್ಕಿ ಪಕ್ಷಿಗಳ ಒಂದು ಸುಂದರ ಗಾನವನ್ನು ಕೇಳಲಿಲ್ಲ, ರಸ್ತೆಯಲ್ಲಿ ಸಿಗುವಂತ ಅನೇಕರ ಮುಖದಲ್ಲಿರುವ ನಗುವನ್ನು ಗಮನಿಸ್ಲಿಲ್ಲ, ಏನೂ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಒಬ್ಬಳನ್ನ ಹಿಂದೆ ಹಾಕುವ ಬರದಲ್ಲಿ ಇವತ್ತು ನಾವು ಮಾಡ್ತಾ ಇರೋದು ಅದೇ. ಒಬ್ಬರನ್ನ ಹಿಂದೆ ತಳ್ಳಬೇಕು ಅನ್ನುವ ಒಂದು ಉದ್ದೇಶದಿಂದ ನಾವು ಎಲ್ಲವನ್ನೂ ತ್ಯಾಗ ಮಾಡಿ ಮುಂದಕ್ಕೆ ನುಗ್ತಾ ಇದ್ದೇವೆ. ಸ್ನೇಹಿತರೆ, ಅಗತ್ಯ ಇದೆಯಾ? ನಮ್ಗೆ ಬೇಕಾಗಿರೋದೇನು? ಯಶಸ್ಸು. ಅದನ್ನ ಇನ್ನೊಬ್ಬರನ್ನ ತುಳಿದು ದೂಡಿ ಹಿಂದಕ್ಕೆ ಹಾಕಿ ನಾವು ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲಾ ಸಂತೋಷಗಳನ್ನ, ಎಲ್ಲ ಆನಂದಗಳನ್ನ ಅನುಭವಿಸ್ತಾ ನಾವು ಮುಂದುವರಿಲಿಕ್ಕೆ ಸಾಧ್ಯವಿದೆ ಅನ್ನೋದು ನನ್ನ ಮತ. ಹೌದಾದ್ರೆ ತಾವು ಚಪ್ಪಾಳೆ ತಟ್ಟಬೇಕು. ಸ್ನೇಹಿತರೆ, ನಾನು ನುಡಿ ಬಾ ಹಬ್ಬಕ್ಕೆ ಬಂದಾಗ್ಲೂ ಈ ಮಾತನ್ನ ಹೇಳಿದ್ದೆ, ಇವತ್ತು ಪುನಃ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಶ್ರೀರಾಮಚಂದ್ರ ತುಂಬಾ ಹಠ ಮಾಡ್ತಿದ್ನಂತೆ. ಮಗು ಮಗು ಅಂದ್ಮೇಲೆ ಎಲ್ಲಾ ಮಕ್ಕಳು ಒಂದೇ. ಬಹಳ ಹಠ ಮಾಡ್ತಿದ್ನಂತೆ. ಮಗು ಹಠ ನಿಲ್ಲಿಸ್ಲೇ ಇಲ್ಲ. ಯಾರು ಏನು ಕಸರತ್ತು ಮಾಡಿದ್ರು ಹಠ ನಿಲ್ಲಿಸ್ಲೇ ಇಲ್ಲ. ನಿಮ್ಗೆಲ್ರಿಗೂ ಗೊತ್ತು, ಅಲ್ಲಿ ಒಬ್ಳು ಕುರೂಪಿ ಮಂಥರೆ ಅಂತ ಇದ್ಲು. ಕೈಕೇಯಿ ಜೊತೆ ಅವಳ ತಾಯಿ ಮನೆಯಿಂದ ಮಂಥರೆ ಬಂದಿದ್ಲು. ಆ ಮಂಥರೆ ಒಂದು ಕನ್ನಡಿಯನ್ನ ತಂದು ಶ್ರೀರಾಮನಿಗೆ ತೋರಿಸಿದ್ಲಂತೆ, ನೋಡು ಮಗು, ಇದರಲ್ಲಿರುವ ಒಂದು ಚಂದ್ರನನ್ನ ನೋಡು ಅಂತ. ನೋಡುವಾಗ ಆ ಪುಟ್ಟ ಶ್ರೀರಾಮ ಆ ಕನ್ನಡಿಯನ್ನ ನೋಡಿ ಕಿಲಕಿಲನೆ ನಕ್ಕು ಬಿಟ್ನಂತೆ. ಆ ಪುಟ್ಟ ಶ್ರೀರಾಮ ಕನ್ನಡಿಯನ್ನ ನೋಡಿ ಕಿಲಕಿಲನೆ ನಕ್ಕ ಕೂಡ್ಲೆ ಇಡೀ ಪ್ರಜೆಗಳಿಗೆಲ್ಲ ಸಂತೋಷವಾಯಿತು, ರಾಜ ಪರಿವಾರಕ್ಕೆಲ್ಲ ಸಂತೋಷ ಆಯಿತು. ಸಂತೋಷದ ಅಲೆಯಲ್ಲಿ ಹರಿಲಿಕ್ಕೆ ಶುರುವಾಯಿತು. ಇಡೀ ರಾಜ ಪರಿವಾರಗಳು ಮಂಥರೆಯನ್ನ ಅಭಿನಂದಿಸ್ಲಿಕ್ಕೆ ಶುರು ಮಾಡಿದ್ರು. ಆದ್ರೆ ಕೆಲವು ಹೊಟ್ಟೆ ಕಿಚ್ಚಿನ ಮನುಷ್ಯರಲ್ಲಿ ಇದ್ದವರು ಅವ್ರೇನ್ ಹೇಳಿದ್ರಂದ್ರೆ, ಮಂಥರೆಯನ್ನೇ ನೋಡಿದ್ರು ಹೊಟ್ಟೆ ಕಿಚ್ಚಿನಲ್ಲಿ. ಮಂಥರೆ ನಿಧಾನವಾಗಿ ಗೂನುಬೆನ್ನ ಹಿಡ್ಕೊಂಡು ಆ ಶ್ರೀರಾಮನನ್ನ ಅಪ್ಪಿ ಹಿಡಿಲಿಕ್ಕೆ ಬಂದ್ಲು. ಆಗ ಹೊಟ್ಟೆ ಕಿಚ್ಚಿನ ಮನುಷ್ಯರು ಹೇಳಿದ್ರು, ಮುಟ್ಬೇಡ, ಮುಂದೆ ರಾಜನಾಗಬೇಕಾಗಂತ ಹುಡುಗ ಅವನು, ನೀನು ಕುರೂಪಿ, ಅವನನ್ನ ಮುಟ್ಟಬಾರ್ದು, ನೀನು ಅನಿಷ್ಟ ಅಂತ ಹೇಳಿದ್ರು. ಮಂಥರೆ ಹಿಂದಕ್ಕೆ ಸರದ್ಲು. ಸರಿವಾಗ ಹೀಗೆ ಸರಿಲಿಲ್ಲ. ಅಪಮಾನದ ಬೆಂಕಿಯನ್ನು ತನ್ನ ಹೊಟ್ಟೆಯಲ್ಲಿ ತುಂಬಿಕೊಂಡು ಧಗಧಗನೆ ಉರಿಯುತ್ತಾ ಹಿಂದಕ್ಕೆ ಸರದ್ಲು. ಸ್ನೇಹಿತರೆ, ಹಿಂದೆ ಸರಿದವಳು ಹಾಗೆ ನಿಲ್ಲಿಲ್ಲ. ಕೈಕೇಯಿಯ ಕಿವಿಯನ್ನ ಸಾಧ್ಯವಾದಷ್ಟು ಊದಿದ್ಲು. ಎಷ್ಟು ಸಾಧ್ಯವಾದಷ್ಟು ಊದಿದ್ಲು, ಇಡೀ ರಾಮಾಯಣಕ್ಕೆ ಕಾರಣವಾಯಿತು ಮಂಥರೆಯ ಅವಮಾನ ಮತ್ತೆ ಕೈಕೇಯಿಯ ಕಿವಿ ಊದುವಿಕೆ. ನಮಗೆ ಇಂಥ ಮಂಥರೆಯರು ಪ್ರಪಂಚದಲ್ಲಿ ಬೇಕೇ? ನಮ್ಗೆ ಇಂಥ ಕೈಕೇಯಿಯರು ಪ್ರಪಂಚದಲ್ಲಿ ಬೇಕೇ? ಇದ್ಯಾಕೆ ಆಯ್ತು? ಇದ್ಯಾಕಾಯ್ತಂದ್ರೆ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಡದೆ ಮಾಡಿದ ಅಪಮಾನದ ಬೆಂಕಿ ಇಡೀ ರಾಮಾಯಣಕ್ಕೆ ಕಾರಣ ಆಯಿತು ಸ್ನೇಹಿತರೆ. ಹಾಗಾದ್ರೆ ನಾನು ನೀರು ಕುಡಿತಾ ಇದ್ದೀನಂತ ನಿಲ್ಲಿಸ್ತೀನಿ ಅಂತ ತಿಳ್ಕೊಳ್ಬೇಡಿ, ಆ ಆಸೆನೇ ಬಿಟ್ಟು ಬಿಡಿ ನೀವು. ನಮ್ಮನ್ನು ಮಾತೆ ಅಂತ ಕರೆಯುವುದೇ ಮಾತು ಜಾಸ್ತಿ ಅಂತ, ಇವರನ್ನೆಲ್ಲ ಪಿತ್ತ ಅಂತ ಕರೆಯುವುದೇ ಒಂಚೂರು ಪಿತ್ತ ಜಾಸ್ತಿ ಅಂತ. ಅಂಥದ್ರಲ್ಲಿ ಮೈಕ್ ಬೇರೆ ಕೊಟ್ಟಿದ್ದಾರೆ, ನಿಲ್ಲಿಸ್ತೇನೆ ನಾನು. ಸ್ನೇಹಿತರೆ, ಇಂಥ ಮಂಥರೆಗಳು ನಮ್ಗೆ ಬೇಕಾಗಿಲ್ಲ. ನಾವು ಮಾಡ್ಬೇಕಾದದ್ದು ಇಷ್ಟೇ, ಇನ್ನೊಬ್ಬರಲ್ಲಿರುವಂತಹ ಗುಣವನ್ನ ಗುರುತಿಸಿ ನಾವು ಅವರಿಗೆ ನಿರಂತರವಾಗಿ ಬೆನ್ನು ತಟ್ಟುವ ಪ್ರೋತ್ಸಾಹವನ್ನು ಯಾವ ರೀತಿ ನಮ್ಮ ಜಗದ್ಗುರುಗಳು ಎಲ್ಲಿಯೋ ಇದ್ದ ಒಂದು ಸಾಮಾನ್ಯ ಗೃಹಿಣಿಗೆ ಇಲ್ಲಿ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೋ, ಅದೇ ರೀತಿ ನಿಮ್ಮ ಸುತ್ತಮುತ್ತ ಇರುವಂತಹ ಅನೇಕ ಪ್ರತಿಭೆಗಳನ್ನ ನೀವು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ರೆ ಎಲ್ಲಿಯೂ ಮಂಥರೆಯೂ ತಯಾರಾಗೋದಿಲ್ಲ, ಎಲ್ಲಿಯೂ ಕೈಕೇಯಿಯೂ ತಯಾರಾಗೋದಿಲ್ಲ.
ನಮ್ಮ ಸುತ್ತಮುತ್ತ ಅನೇಕ ಪ್ರತಿಭೆಗಳಿವೆ. ನೀವು ಬೇಕಾದ್ರೆ ನೋಡಿ, ಒಂದು ಏಳೆಂಟು ಜನ ಹೆಂಗಸರು ಒಂದು ಎಂತದೋ ಸ್ವಸಹಾಯ ಯೋಜನೆದು ಮೀಟಿಂಗಿಗೋ ಅಲ್ಲಿಗೋ ಇಲ್ಲಿಗೋ ಹೋಗಿರ್ತಾರೆ. ಅಲ್ಲಿ ಹೋದಾಗ ಪಕ್ಕದವಳ ಹತ್ರ ಹೇಳೋದು, ಏ ಇವತ್ತು ಮೀಟಿಂಗಿಗೆ ಸುಶೀಲಕ್ಕ ಬಂದಿದ್ಲು, ನಾನು ಅವಳ ಹತ್ರ ಮಾತಾಡ್ಲೇ ಇಲ್ಲ. ಯಾಕೆ? ಇಲ್ಲ ಮಾತಾಡ್ಲಿಲ್ಲ ನಾನು. ಯಾಕೆ ಮಾತಾಡ್ಲಿಲ್ಲ? ನಂಗೆ ಅವಳನ್ ಕಂಡ್ರೆ ಆಗೋದಿಲ್ಲ. ಯಾಕಾಗೋದಿಲ್ಲ? ಯಾಕಾಗೋದಿಲ್ವ, ನಂಗೆ ಮರ್ತೇ ಹೋಗಿದೆ. ಯಾಕಾಗೋದಿಲ್ಲ ಅನ್ನೋದು ಮರ್ತೋಗುವ ಮಟ್ಟಕ್ಕೆ ಬಂದಿದ್ದೇವೆ, ಆದ್ರೆ ಅವರನ್ನ ನಾವು ಕಂಡ್ರೆ ಆಗೋದಿಲ್ಲ. ಸ್ನೇಹಿತರೆ, ನಾನೊಂದು ಸ್ಕೂಟರ್ ಬಿಡ್ತೇನೆ, ನೀವು ನಂಬೋದು ಬಿಡೋದು ನಿಮ್ಮಿಷ್ಟ. ನಾನೊಂದು ಸ್ಕೂಟರ್ ಬಿಡ್ತೇನೆ. ಕೆಲವೊಮ್ಮೆ ಅದು ಹ್ಯಾರಿ ಪಾಟರ್ ಗಾಳಿಯಲ್ಲಿ ಹೋದಾಗ ಕಾಣಿಸ್ತದೆ, ಕೆಲವೊಮ್ಮೆ ಗಣಪತಿ ಬಪ್ಪ ಇಲಿ ಮೇಲೆ ಕೂತ್ಕೊಂಡು ಹೋದಂಗೂ ಕಾಣಿಸ್ತದೆ. ಸ್ಕೂಟರ್ ಕೆಲವೊಮ್ಮೆ ಕಾಣಿಸೋದಿಲ್ಲ, ನಾನು ಮಾತ್ರ. ಆದ್ರೆ ನಾನು ಆ ಸ್ಕೂಟರ್ ಬಿಟ್ಕೊಂಡು ಹೋಗ್ತೇನೆ. ನಾನು ಮೊನ್ನೆ ಕೃಷ್ಣ ಮಠದ ಹತ್ರ ಹೋಗಿ ಸ್ಕೂಟರ್ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಒಳಗೆ ಹೋಗಿ ಎಲ್ಲ ಪೂಜೆ ಗೀಜೆ ನೋಡ್ಬಿಟ್ಟು ಹೊರಗಡೆ ಬಂದೆ. ಹೆಲ್ಮೆಟ್ ತೆಗ್ದೆ, ತಲೆಗೆ ಹಾಕದೆ, ಕೀ ತೆಗೆದು ಆನ್ ಮಾಡ್ತೇನೆ, ಸ್ಕೂಟರ್ ಚಾಲು ಆಗ್ಲಿಲ್ಲ. ಅಯ್ಯಪ್ಪ ಇದೇನಾಯ್ತಪ್ಪ ನನ್ನ ಸ್ಕೂಟರಿಗೆ ಅಂತ ಪುನಃ ಪುನಃ ತಿರುಗಿಸ್ತಾ ಇದ್ದೇನೆ. ಒಬ್ಬ ಸಜ್ಜನ ಯುವಕ ಬಂದು, ಮೇಡಮ್ ಈ ಕೀ ಆಗ್ತದ ನೋಡಿ ಅಂದ. ನನಗೆ ಒಂದು ಕೀ ತೆಗೆದು ಕೊಟ್ಟ. ನಾನು ಹಾಕಿ ತಿರುಗಿಸಿದೆ. ತಿರುಗಿಸಿದ ಕೂಡಲೇ ಸ್ಕೂಟರ್ ಗುರ್ರ ಅಂತು. ಯಪ್ಪ ಇದು ಯಾವ ರೀತಿ ಮಾಯಕದ ಕೀ ಮಾರೇರೆ? ಹಾ, ನಿಮ್ಮ ಕೀ ಹಾಕಿದ್ರೆ ತಿರುಗ್ತದೆ, ನಿಮ್ಮ ಕೊಟ್ಟದ್ದು, ನನ್ನ ಕೀ ಹಾಕಿದ್ರೆ ನನ್ನ ಸ್ಕೂಟರ್ ಮಾತಾಡೋದಿಲ್ಲ, ಇದು ಯಾವ ರೀತಿ ಇದು ಅಂತ ಹೇಳುವಾಗ ಅವನು ಹೇಳ್ದ, ಸ್ಕೂಟರ್ ಕೂಡ ನಮ್ದೇ ಮೇಡಮ್ ಅಂತ ಹೇಳ್ದ. ಸ್ಕೂಟರ್ ಕೂಡ ಅವನದ್ದೇ, ಕೀ ಮಾತ್ರ ಅಲ್ಲ. ಅಯ್ಯೋ ದೇವರೇ ತಪ್ಪಾಯ್ತು ಅಂತ ನನ್ನ ಐದು ಮುಕ್ಕಾಲು ಅಡಿ ದೇಹವನ್ನ ನಾಲ್ಕು ಅಡಿಗೆ ಕುಗ್ಗಿಸಿ ಮೇಡಮ್, ನನ್ನ ಒಂದೊಂದು ಎಂಬತ್ತು ಕೆಜಿ ಲೆಕ್ಕ ಇಟ್ಕೊಳ್ಬೇಡಿ, ಅಷ್ಟೇ ಇದ್ದೀನಿ, ಎಂಬತ್ತು ಕೆಜಿ ತೂಕವನ್ನ ಇಪ್ಪತ್ತೈದು ಕೆಜಿಗೆ ಇಳಿಸಿ ನಾನು ಕೈ ಮುಗಿದು ಅಣ್ಣ ತಪ್ಪಾಯ್ತು ತಪ್ಪಾಯ್ತು ಅಂತ ಹಿಂಭಾಗದಲ್ಲಿ ಹೀಗೆ ಹೆಜ್ಜೆ ಇಟ್ಟು ಹೋಗ್ತಾ ಇದ್ದೀನಿ. ಅವನು ನನ್ನ ಜೊತೆನೇ ಬರ್ತಾ ಇದ್ದಾನೆ. ಓ ರಾಮ, ತಪ್ಪಾಯ್ತು ಅಂತ ಹೇಳಿದ್ರೆ ಈ ಮನುಷ್ಯನಿಗೆ ಭಾಷೆ ಇಲ್ವಾ? ನಾನು ಹೇಳಿದೆ ತಪ್ಪಾಯ್ತು ಅನ್ನಲ್ಲ ಸರ್, ಏನೋ ತಪ್ಪಾಯ್ತು, ಪರಮಶ ಆಯ್ತು ಅಂತ ಹೇಳುವಾಗ ಅವನು ಹೇಳ್ತಾನೆ, ಮೇಡಮ್ ನೀವು ಹಾಕಿರೋ ಹೆಲ್ಮೆಟ್ ಕೂಡ ನಂದೆಯಾ? ನಾನು ಹಾಕಿರೋ ಹೆಲ್ಮೆಟ್ ಕೂಡ ನಂದೆಯಾ? ಓ ದೇವರೇ ಭಗವಂತ ಶ್ರೀಕೃಷ್ಣ, ಈ ರೀತಿಯ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನನ್ನ ಸ್ಕೂಟರು, ನನ್ನ ಹೆಲ್ಮೆಟ್, ನಾನು ಹೆಲ್ಮೆಟ್ ಹಾಕಿ ತಿರ್ಗೋದೇ ಇಲ್ಲ ಮೇಡಮ್, ನೀವು ಉಡುಪಿಗೆ ಬರಬೇಡಿ, ಯಾಕಂದ್ರೆ ನನಗೆ ಹೆಲ್ಮೆಟ್ ಹಾಕಿದ್ರೆ ತಲೆನೋವು ಶುರುವಾಗತ್ತೆ ಅಂತ ಎಲ್ಲಾ ನಮ್ಮ ಟ್ರಾಫಿಕ್ ಪೊಲೀಸ್ನವರು ಒಂದು ನಮಸ್ಕಾರ ಕೊಟ್ಟರು, ಈಗಂತಾರೆ ಬಿಡ್ತಾರೆ. ಇವತ್ತಿನವರೆಗೂ ಒಬ್ರು ಫೈನ್ ಹಾಕ್ಲಿಲ್ಲ ಪುಣ್ಯಕ್ಕೆ. ಹಾಗಾಗಿ ನನಗೆ ಆ ದಿವಸದ ಮಟ್ಟಿಗೆ ಮರ್ತೇ ಹೋಯ್ತು, ನಾನು ಹೆಲ್ಮೆಟ್ಟೇ ಹಾಕೋದಿಲ್ಲ, ಅದು ಯಾವಾಗ್ಲೂ ಡಿಕ್ಕಿಲಿರೋದು ಅಂತ. ಹಾಗಿರುವಾಗ ನನಗೆ ಇಂಥ ಒಂದು ಮರವು ನಮ್ಗೆ ಬಾಧಿಸಿರುವಾಗ ಇನ್ನೊಬ್ಬರ ಬಗ್ಗೆ ಕೆಡುಕನ್ನ, ಅವರು ಮಾಡಿದ ಸಣ್ಣ ಪುಟ್ಟ ತಪ್ಪುಗಳನ್ನ ಅದನ್ನ ಅದ್ದಿ ರುಬ್ಬಿ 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 ಯಾಕೆ ಸ್ವಾಮಿ ನಾವು ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೇವೆ? ಮಹಿಳೆಯರೇ, ಮಾತೆಯರೇ, ಮೊದಲು ಎಲ್ಲವನ್ನ ಮರೆತು ಎಲ್ಲವನ್ನ ಸರಿಪಡಿಸಿಕೊಂಡು ಇದ್ದದ್ರಲ್ಲೇ ಸಂತಸದಿಂದ ಬದುಕಲು ಕಲಿಯೋಣ.
ಒಂದು ಸಾಮಾನ್ಯವಾಗಿ ಒಂದೇ ಕಂಪನಿಯಲ್ಲಿ ಇರುವವರು ಕ್ವಾರ್ಟರ್ಸ್ ಸಿಗ್ತದೆ ಗುರುಗಳೇ. ಕ್ವಾರ್ಟರ್ಸ್ ಸಿಕ್ಕಿದಾಗ ಅಕ್ಕಪಕ್ಕದ ಮನೆಗಳಲ್ಲಿ ಇರ್ತಾರೆ. ಆಗ ಇಬ್ರು ಹೆಂಗಸರು ಬಹಳ ಆತ್ಮೀಯ ಗೆಳತಿಯರು, ಪಕ್ಕ ಪಕ್ಕದಲ್ಲಿ ಇದ್ಮೇಲೆ ಬಹಳ ಆತ್ಮೀಯ ಗೆಳತಿಯರು. ಆದ್ರೆ ಒಳ ಒಳಗೆ ಅವಳು ಅನ್ಕಂಡ್ರೆ ಇವಳಿಗಾಗುದಿಲ್ಲ, ಇವಳು ಅನ್ಕಂಡ್ರೆ ಅವಳಿಗಾಗುದಿಲ್ಲ. ಯಾಕಂದ್ರೆ ಒಂದೇ ಹುದ್ದೆಯಲ್ಲಿರುವವರು ಗಂಡಸರು, ಹೆಚ್ಚಾಗಿ ಒಂದೇ ಗಂಡಸರು ಒಂದೇ ಹುದ್ದೆಯಲ್ಲಿ ಇರ್ತಾರೆ, ಒಂದೇ ಸಂಬಳ ತಗೊಳ್ತಾಳೆ. ಇವಳು ಗಂಡನ ಹತ್ರ ಹೇಳೋದು, ನಿಮ್ಗೆ ಗೊತ್ತೇನ್ರಿ ಅವಳು ಶೀಲಾ ಇದ್ದಾಳಲ್ಲ, ಅವಳ ಗಂಡ ಅವಳಿಗೆ ನಿನ್ನೆ ಒಂದು ವಜ್ರದ ನೆಕ್ಲೆಸ್ ತಂದ್ರಂತೆ. ಹೌದಾ? ಹಾ, ನೀವು ಇದ್ದೀರಿ. ಸ್ವಲ್ಪ ಸಮಯ ಹೋಯ್ತು, ನೋಡಿದ್ರ ಅವಳ ಗಂಡ ಕಾರ್ ತಗೊಂಡ. ಹೌದಾ? ಹೌದು, ನೀವು ಇದ್ದೀರಿ. ಸ್ವಲ್ಪ ಸಮಯ ಆಯ್ತು, ನಿಮ್ಗೆ ಗೊತ್ತಾ ಶೀಲನ್ ಗಂಡ ಊರಲ್ಲಿ ಒಂದು ಜಮೀನ್ ತಕೊಂಡಿದಾರಂತೆ. ಹೌದಾ? ಹೌದು, ನೀವು ಇದ್ದೀರಿ. ಸ್ವಲ್ಪ ಸಮಯ ಆಯ್ತು, ನಿಮ್ಗೆ ಗೊತ್ತೇನ್ರಿ ಶೀಲನ್ ಗಂಡ ಆಕ್ಸಿಡೆಂಟ್ ಅಲ್ಲಿ ತೀರಿ ಹೋದ್ರಂತೆ. ಹೌದಾ? ನಂಗೆ ಗೊತ್ತಿತ್ತು ಹಾಗೇನಾದ್ರೂ ಕಣ್ತಾಗತ್ತೆ ಅವನಿಗೆ ಅಂತ. ಹೌದು, ನೀವು ಇದ್ದೀರಿ, ಹತ್ತು ಲಕ್ಷ ಬಂದಿದೆಯಂತೆ, ಹತ್ತು ಲಕ್ಷ ಇನ್ಸೂರೆನ್ಸ್ ಬಂದಿದೆಯಂತೆ, ನೀವು ಇದ್ದೀರಿ, ನೀವು ಒಂದು ಲಕ್ಷನೂ ಮಾಡಿಲ್ಲ ಇನ್ಸೂರೆನ್ಸ್. ಇಂಥ ಒಂದು ಕಂಪ್ಯಾರಿಸನ್ ಅಲ್ಲಿ ನಾವು ಬದುಕ್ತಾ ಇರ್ಬೇಕಾದ್ರೆ ಸ್ನೇಹಿತರೆ, ನೀವು ಒಮ್ಮೆ ಚಿಂತೆ ಮಾಡಿ, ಒಮ್ಮೆ ಚಿಂತನೆ ಮಾಡಿ. ನಾನು ಇವರು ಒಂದೇ ಸಂಬಳ ತಗೊಳ್ತಾ ಇರ್ಬೋದು, ಆದ್ರೆ ಅವರಿಗಿರುವ ಜವಾಬ್ದಾರಿ ನನಗಿಲ್ಲದೆ ಇರ್ಬೋದು. ನಾನು ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಒಂದು ಪುಟ್ಟ ಸಂಸಾರದಲ್ಲಿ ಯಾವ ಜವಾಬ್ದಾರಿಯನ್ನು ತೆಗೆದುಕೊಳ್ಳದೆ ನಾನು ಬದುಕ್ತಾ ಇರ್ಬೋದು. ಆದ್ರೆ ಆ ಪಕ್ಕದ ಮನೆಯ ಗಂಡಸು ತನ್ನ ಅಕ್ಕ ತಂಗಿಯರಿಗೆ ಮದುವೆಯನ್ನ ಮಾಡಿ, ಅಪ್ಪ ಅಮ್ಮನ ಒಂದು ರೋಗಿಷ್ಠ ಅಪ್ಪ ಅಮ್ಮನಿಗೆ ಸಲಹೆ ಸಲಹಿಕೊಂಡು ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು, ಆ ಕಡೆ ಈ ಕಡೆ ಕಷ್ಟದಲ್ಲಿರುವ ಕುಟುಂಬಸ್ಥರಿಗೆ ಸಹಾಯ ಮಾಡಿ, ತನ್ನ ಸಂಬಳದಲ್ಲಿರುವ ಅರ್ಧಕ್ಕಿಂತಲೂ ಜಾಸ್ತಿ ಅಲ್ಲಿ ವ್ಯಯಿಸಿಕೊಂಡು ಸಂಸಾರ ತುಗಿಸಬಹುದು. ಹಾಗಿರುವಾಗ ಅವನು ಏನ್ ಮಾಡ್ಲಿಕ್ಕೆ ಸಾಧ್ಯ? ಈ ಶೀಲನ ಗಂಡನ ರೀತಿ ಮಾಡ್ಲಿಕ್ಕೆ ಆಗ್ತದೆ? ನಮ್ಮ ಗಂಡನ ಪರಿಸ್ಥಿತಿಯನ್ನು ಅರಿತುಕೊಂಡು ನಾವು ಬಾಳಿ ನಾವು ಅವರಿಗೆ ಸಹಕಾರ ಕೊಡ್ತಾ ಇದ್ರೆ ಖಂಡಿತವಾಗಿಯೂ ನಂದ ಗೋಕುಲ ಅಲ್ವೇ ಮನೆ ಮನೆ. ನಾವು ಸ್ತ್ರೀ ಸಮಾನತೆಯ ಹಕ್ಕುಗಳನ್ನ ಬೇಡುವ ಮೊದಲು ಹಕ್ಕು ಮತ್ತು ಕರ್ತವ್ಯ ಅನ್ನುವ ಒಂದು ಎರಡು ಇದೆ. ನಾವು ನಮ್ಮ ಕರ್ತವ್ಯಗಳನ್ನು ಮೊದಲು ಮಾಡೋಣ, ಹಕ್ಕು ತನ್ನಿಂದ ತಾನೇ ಬರ್ತಾ ಇದೆ. ಮಕ್ಕಳಿಗೆ ಯಾವಾಗ ಅವ್ರು ಹೇಳಿದ್ರು ನಾಗಶ್ರೀ ಅವರು, ಮಕ್ಕಳು ನಮ್ಮನ್ನು ನೋಡಿ ಕಲಿಯೋದು ಅಂತ. ಖಂಡಿತವಾಗಿಯೂ ಹೌದು. ಒಂದು ಹಳ್ಳಿ ಕಟ್ಟೆಯಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಹಳ್ಳಿ ಕಟ್ಟೆಯಲ್ಲಿ ಸಂಜೆ ಮುಂದೆ ಟಿವಿ ನೋಡದ ಗಂಡಸರು ಕೂತ್ಕೊಂಡು ಪಟ್ಟಾಂಗ ಹೊಡಿತಾರೆ ಮೇಡಮ್. ಆಗ ಇಬ್ರು ಗಂಡಸರು ಮಾತಾಡ್ತಾ ಇರ್ಬೇಕಾದ್ರೆ ಒಬ್ಬ ಮುದುಕ ಹೋಗ್ತಾ ಇದ್ನಂತೆ. ಆಗ ಪಕ್ಕದಲ್ಲಿದ್ದವ ಹೇಳಿದ್ನಂತೆ, ನೋಡು ನಿನ್ನ ಅಪ್ಪ ಹೋಗ್ತಾ ಇದ್ದಾರೆ ಅಂತ. ಇವನು ಬೀಡಿ ಸೇದ್ತಾ ಇದ್ದವನು ಬೀಡಿ ಎಳಿತಾ ಎಳಿತಾ ಎಲ್ಲಿ ನನ್ನಪ್ಪ, ಎಲ್ಲಿ ನನ್ನಪ್ಪ? ಮುದ್ಕ ಬರೇ ಕಸಬಿಲ್ಲ, ಹೊರಗೆಲ್ಲ ತಿರ್ಗಾಡೋದು, ಅಲ್ಲಿ ಹೋಗೋದು ಇಲ್ಲಿ ಓಡೋದು, ಮನೇಲಿ ಕೂತ್ಕೊಂಡು ಬಿದ್ಕೊಂಡಿರ್ಬಾರ್ದ, ನನ್ನ ಹೆಂಡತಿ ಅವನಿಗೆ ಟೈಮ್ ಟೈಮಿಗೆ ಏನಾದ್ರೂ ಮಾಡಿ ಹಾಕೋದಿಲ್ವಾ, ನೋಡಿ ಕಸಬಿಲ್ಲ ಮುದ್ಕನಿಗೆ ಅಂತ ಬೀಡಿ ಸೇತ್ತಾ ಹೇಳ್ತಾ ಇದ್ನಂತೆ. ಸಂಜೆ ನಾಲ್ಕೂವರೆ ಆಯ್ತು, ಸ್ಕೂಲ್ ಬಿಡ್ತು. ಸ್ಕೂಲ್ ಬಿಟ್ಟ ತಕ್ಷಣ ಸ್ವಲ್ಪ ಮಕ್ಕಳು ಬಂದ್ರು, ಚಂದ ಚಂದದ ಮಕ್ಕಳು ಬರ್ತಾ ಇರ್ಬೇಕಾದ್ರೆ ಅದೇ ಸ್ನೇಹಿತ ಹೇಳ್ತಾನೆ, ನೋಡಪ್ಪ ನಿನ್ನ ಮಗ ಬಂದ ಸ್ಕೂಲಿಂದ, ನಿನ್ನ ಮಗ ಬಂದ ಅಂತ ಹೇಳಿದಾಗ ಇವನ ಕೈಯಲ್ಲಿರುವ ಬೀಡಿಯನ್ನ ನೆಲಕ್ಕೆ ಬಿಸಾಡಿ ಕಾಲಿಂದ ಉಜ್ಜಿ, ಎಲ್ಲಿ ನನ್ನ ಮಗ, ನಾನು ಬೀಡಿ ಎಳೆಯೋದನ್ನ ನೋಡಿದ್ನ ಅಂತ ಕೇಳಿದ್ನಂತೆ. ಆಗ ಅವನ ಸ್ನೇಹಿತ ಹೇಳ್ತಾನೆ, ಅಲ್ಲ ಆವಾಗ ನಿನ್ನ ಅಪ್ಪ ಬಂದ ಅಂತ ಹೇಳುವಾಗ ಎಲ್ಲಿ ಆ ಮುದ್ಕ ಅಂತ ಹೇಳ್ತಾ ಇದ್ದಿ, ಇವಾಗ ಮಗ ಬಂದಿದ್ದಾನೆ ಅಂತ ಹೇಳುವಾಗ ನನ್ನ ಮಗ ನೋಡಿದ್ನ ಅಂತ ಕೇಳ್ತೀಯಲ್ಲ, ಯಾಕೆ? ಮನೆಗೆ ಹೋಗಿ ಹೆಂಡತಿ ಹತ್ರ ಹೇಳ್ತಾನೆ, ನಾಳೆಯಿಂದ ನಿನಗೆ ಏನು ಸಿಗೋದಿಲ್ಲ ಹೊಟ್ಟೆಗೆ ಅಂತ ಭಯನಾ ಅಂತ ಕೇಳುವಾಗ ಅವನು ಹೇಳಿದಂತೆ, ಅಂಥದ್ದೇನು ಭಯ ಇಲ್ಲ ಕಣೋ ನನಗೆ, ಅವಳೇನು ಹೊಟ್ಟೆಗೆ ಹಾಕ್ತಿದ್ರೆ ನಮ್ಮ ಗುರುಗಳ ದಾಸೋಹ ನಡೆಸ್ತಾರೆ, ಅಲ್ಲಿ ಹೋಗಿ ನಾನು ಹೊಟ್ಟೆ ತುಂಬಾ ಊಟ ಮಾಡ್ಬೋದು, ಗುರುಗಳ ಸೇವೆ ಮಾಡಿ ಬದುಕ್ಬೋದು, ಆದ್ರೆ ನಾನು ಬೀಡಿ ಎಳೆಯೋದನ್ನ ನೋಡಿ ಕಲಿಯೋದು ನನ್ನ ಅಪ್ಪ ಅಲ್ಲ, ನಾನು ಬೀಡಿ ಎಳೆಯೋದನ್ನ ನೋಡಿ ಕಲಿಯೋದು ನನ್ನ ಪುಟ್ಟ ಮಗ. ಅವನಿಗೆ ನಾನು ಮಾದರಿ ಆಗ್ಬೇಕಾದ್ರೆ ನಾನು ಬೀಡಿ ಎಳೆಯೋದನ್ನ ಅವನು ನೋಡಬಾರ್ದು ಅಂತ ಹೇಳಿ ಬೀಡಿ ಎಸ್ದವನು ಆವತ್ತಿನಿಂದ ಇವತ್ತಿನವರೆಗೂ ಅವನು ಏನು ಅಂತ ದುಶ್ಚಟ ಮಾಡ್ಲಿಲ್ಲ ಅಂತೆ. ಹಾಗಾದ್ರೆ ನಾವು ಏನ್ ಮಾಡ್ಬೇಕು? ಹಾಗಾದ್ರೆ ನಾವು ಏನ್ ಮಾಡ್ಬೇಕು? ನಮ್ಮ ಮಕ್ಕಳು ಏನಾಗ್ಬೇಕು ಅದನ್ನ ನಾವು ಮಾಡಿಸಿ ತೋರಿಸ್ಬೇಕು. ನಾವು ಅದನ್ನ ಮಾಡಿ ತೋರಿಸಿದ್ರೆ, ಆ ಮೇಲೂ ಆ ಮಗು ಮಾಡಿದ್ರೆ ಆಗ ಮಾತ್ರ ದಂಡಿಸುವ ನಮ್ಗೆ ಹಕ್ಕಿರುವಂಥದ್ದು. ನಾವೇ ಇಪ್ಪತ್ನಾಲ್ಕು ಗಂಟೆ ಟಿವಿ ನೋಡೋದು, ಇಪ್ಪತ್ನಾಲ್ಕು ಗಂಟೆ ವಾಟ್ಸಪ್ ನೋಡೋದು, ಇಪ್ಪತ್ನಾಲ್ಕು ಗಂಟೆ ಆ ಕಡೆ ಈ ಕಡೆ ಪಟ್ಟಾಂಗ ಹೊಡೆಯೋದು, ಇದನ್ನ ಮಾಡ್ತಾ ಇದ್ದು ಆ ಮಗುವಿಗೆ ಹೋಗ ಓದ್ಕೊಳ್ಳೋ ಅಂದ್ರೆ ಆ ಮಗು ಕೇಳತ್ತೇನೋ, ನೀನ್ ನೋಡೋದಿಲ್ವಾ ಅಂತತೆ. ಇವತ್ತಿನ ಮಗು ಅದು. ಹಾಗಾಗಿ ಸ್ನೇಹಿತರೆ, ನಾವು ಏನು ಮಾಡ್ಬೇಕು ಅದನ್ನ ನಾವು ನೋಡಿ, ಮಗು ಏನು ಮಾಡ್ಬೇಕು ಅದನ್ನ ನಾವು ಮಾಡಿ ತೋರಿಸ್ಬೇಕು. ಏನು ಬೇಡ, ನನ್ನ ಒಬ್ರು ಗೆಳೆಯರ ಮನೆಯಲ್ಲಿ ಒಬ್ಬ ಭಿಕ್ಷುಕ ಬಂದಿದ್ನಂತೆ. ಅವನ ಅಪ್ಪ ಅವ್ರ ಹತ್ರ ದುಡ್ಡು ಕೊಟ್ಟು ಆ ಭಿಕ್ಷುಕನಿಗೆ ಕೊಡಪ್ಪ ಅಂತ ಹೇಳಿದ್ರಂತೆ. ಇವನು ಬಹಳ ಅಹಂಕಾರದಿಂದ ತಾನು ಭಿಕ್ಷುಕನಿಗೆ ಹಣ ಕೊಡ್ತಾ ಇದ್ದೇನೆ ಅನ್ನುವ ಒಂದು ಅಹಂಕಾರದಿಂದ ಆ ದುಡ್ಡನ್ನ ಹೀಗೆ, ಹಣವನ್ನ, ಹಣ ಅಂತೀರ ದುಡ್ಡು ಅಂತೀರಿ, ಕಾಸು, ಕಾಸನ್ನ ಹೀಗೆ ಎಸ್ಬಿಟ್ಟ ಅಂತೆ. ಭಿಕ್ಷುಕನ ಹತ್ತಿರ ಮೈ ಮೇಲೆ ಆ ಕಾಸನ್ನ ಎಸ್ದಂತೆ. ಅವನ ಅಪ್ಪ ನೋಡ್ತಾ ಇದ್ನಂತೆ. ಅಪ್ಪ ಕರೆದು ಕೇಳಿದ್ನಂತೆ, ಆ ಕಾಸು ಎತ್ಕೋ ಅನ್ನಂತೆ ಮಗನಿಗೆ. ಕಾಸು ಎತ್ಕೋ ಅಂತ ಹೇಳಿ ಅವನಿಗೆ ಆ ಕಾಸನ್ನ ಕೊಟ್ಟು ನಮಸ್ಕಾರ ಮಾಡು ಅಂತ ಹೇಳಿದ್ನಂತೆ.
ಭಿಕ್ಷುಕನಿಗೆ ನೀನು ಆ ಕಾಸನ್ನು ಕೊಟ್ಟು ಒಂದು ಸುತ್ತಾಕಿ ನಮಸ್ಕಾರ ಮಾಡು ಅಂತ ಅಪ್ಪ ಹೇಳಿದ್ದಂತೆ. ಯಾಕಂದ್ರೆ ಭಿಕ್ಷುಕ ಅವನ ಪರಿಸ್ಥಿತಿಗಾಗಿ ಬೇಡ್ತಾ ಇದ್ದಾನೆ, ದೇವರು ನಿನ್ಗೆ ಕೊಡುವಂತ ಪರಿಸ್ಥಿತಿ ಕೊಟ್ಟಿದ್ದಾನೆ. ಆದ್ರೆ ಅವನ ಆತ್ಮದಲ್ಲೂ ಒಂದು ದೇವರಿದೆ, ನಿನ್ನ ಆತ್ಮದಲ್ಲೂ ದೇವರಿದೆ. ಪ್ರತಿಯೊಂದು ಆತ್ಮವನ್ನು ಗೌರವಿಸುವ ಶಕ್ತಿ ನಮ್ಮಲ್ಲಿದೆ, ಅದನ್ನ ಮಾಡಬೇಕಾದ ಕರ್ತವ್ಯ ಕೂಡ ನಮ್ಮದಾಗಿದೆ. ಹಾಗಾಗಿ ಖಂಡಿತವಾಗಿಯೂ ನೀನು ಅವನಿಗೆ ಗೌರವ ಕೊಡಬೇಕಿತ್ತು. ಹಣಕ್ಕೆ ನೀನು ಅಪಮಾನ ಮಾಡಿದ್ದಿ, ಭಿಕ್ಷುಕನಿಗೆ ಮಾತ್ರ ಅಲ್ಲ, ಹಣಕ್ಕೂ ಆ ಲಕ್ಷ್ಮೀ ದೇವಿಗೂ ನೀನು ಅಪಮಾನ ಮಾಡಿದ್ದಿ ಅಂತ ಅಪ್ಪ ಹೇಳಿದಾಗ ಆ ಮಗು ಆ ಭಿಕ್ಷುಕನಿಗೆ ಸುತ್ತಾಕಿ ಕೈಯಲ್ಲಿ ಕೊಡ್ತಂತೆ. ಈ ಕಥೆಯನ್ನ ನಾನು ನನ್ನ ಮಕ್ಕಳಿಗೆ ಹೇಳಿದ್ದೆ. ಬಹುಶಃ ನನ್ನ ಮಗಳು ಅವಳ ಮಗುವಿಗೆ ಹೇಳಿರ್ಬೇಕು. ಮೊನ್ನೆ ನಾನು ಕೃಷ್ಣ ಮಠಕ್ಕೆ ಹೋಗ ಒಂದು ಭಿಕ್ಷುಕನಿಗೆ ಒಂದು ಹಣ ಕೊಡು ಅಂತ ಆ ಮಗುವಿಗೆ ಕೊಟ್ಟ ಕೂಡಲೇ ಆ ಮಗುವಿಗೆ ಏನನ್ನಿಸ್ತೋ ಏನೋ, ಆ ಭಿಕ್ಷುಕಿಗೆ ಒಂದು ನಾಲ್ಕು ಸುತ್ತ ಹಾಕಿ ಕೈ ಮುಗ್ದು ಆಮೇಲೆ ಹಣ ಕೊಟ್ಟಿತ್ತು. ನನಗೆ ಧನ್ಯವಾಯಿತು ಬದುಕು ಅಂತ ಅನ್ನಿಸ್ತು ಗುರುಗಳೇ. ನನ್ನ ಮೊಮ್ಮಗ, ಐದು ವರ್ಷದ ಮೊಮ್ಮಗ ಸುತ್ತು ಹಾಕಿ ಕೈ ಮುಗಿಯುವಾಗ ನನಗೆ ನಿಜವಾಗ್ಲೂ ಅನ್ನಿಸ್ತು, ಮಗುವೇ ಧನ್ಯವಾಯಿತು ಬದುಕು ಅಂತ. ಆ ಭಿಕ್ಷುಕಿ ಆ ಹಣ ತಗೊಳ್ಳಿಲ್ಲ, ನನ್ನ ಪುಟ್ಟ ಮೊಮ್ಮಗನನ್ನ ಅಪ್ಪಿ ಹಿಡಿದು ಕಣ್ಣೀರು ಸುರಿಸಿದ್ಲು. ಯಾಕಂದ್ರೆ ಅವಳಿಗೆ ಹಣ ಕೊಡುವವರು ಬಹಳಷ್ಟು ಮಂದಿ ಇರ್ಬೋದು, ಪ್ರೀತಿ ಕೊಡುವವರು ಬಹಳಷ್ಟು ಮಂದಿ ಕಡಿಮೆ ಸಿಗ್ತಾ ಇದ್ದಾರೆ. ಹಾಗೆ ಇವತ್ತು ಪ್ರಪಂಚದಲ್ಲಿ ಏನಾಗಿದೆ ಅಂದ್ರೆ, ನಾವೆಲ್ಲರೂ ಬದುಕ್ತಾ ಇರೋದು ಒಂದು ಮುಷ್ಟಿ ಪ್ರೀತಿಗಾಗಿ. ಆ ಪ್ರೀತಿಗಾಗಿ ನಾವು ಏನು ಖರ್ಚು ಮಾಡ್ಬೇಕಾಗಿಲ್ಲ, ನಾವು ಒಂದು ಮನಸ್ಸು ಮಾಡಿದ್ರೆ ಸಾಕು, ನಮ್ಮ ಪ್ರೀತಿಗಾಗಿ ನಾವು ಏನನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇದೆ. ಆ ಒಂದು ಪ್ರೀತಿಯನ್ನ ಭರಪೂರಾಗಿ ಈ ಭರಮಸಾಗರದ ಜನತೆಗೂ ಇಲ್ಲಿ ಸುತ್ತಮುತ್ತಲಿರುವವರಿಗೂ ಮಹಾಸ್ವಾಮಿಗಳು ಅನುಗ್ರಹಿಸಿದ್ದಾರೆ. ಅದರ ಒಂದಿಷ್ಟು ಅಂಶವನ್ನು ನಾನೂ ಪಡ್ಕೊಂಡಿದ್ದೇನೆ. ಆ ಧನ್ಯತಾ ಭಾವ ನನ್ನಲ್ಲಿದೆ ಹೇಳುವಾಗ ನನಗೆ ಕಣ್ಣು ಮನಸ್ಸು ತುಂಬಿ ಬರ್ತಾ ಇದೆ ಗುರುಗಳೇ. ನನಗೆ ಇವತ್ತು ಕಾರ್ಯಕ್ರಮ ಇತ್ತು, ನನಗೆ ನಿನ್ನೆ ಬರ್ಲಿಕ್ಕೆ ಹೇಳಿದ್ರು ಗುರುಗಳೇ, ಇಲ್ಲ ನನಗೆ ಕಾರ್ಯಕ್ರಮ ಇದೆ ಉಡುಪಿಯಲ್ಲಿ, ಅದನ್ನ ಮುಗಿಸಿ ನನಗೆ ರಾತ್ರಿ ಬಸ್ ಬರ್ಲಿಕ್ಕೆ ಆಗೋದಿಲ್ಲ, ನಾನು ಮರುದಿನ ನನ್ನ ಕಾರ್ಯಕ್ರಮಕ್ಕೆ ಸರಿಯಾಗಿ ಬರ್ತೇನೆ ಅನ್ನುವಾಗ ಮಹಾಪ್ರಭುಗಳ ಅಪ್ಪಣೆ ಆಯ್ತು ನನಗೆ, ಗುರುಗಳ ಅಪ್ಪಣೆ. ನೀವು ಉಡುಪಿಯಿಂದ ಟ್ಯಾಕ್ಸಿ ಮಾಡ್ಕೊಂಡು ಬಂದು ಎರಡು ದಿನ ಇಲ್ಲಿ ಉಳಿದು ಎರಡು ದಿನದ ನಂತರ ಟ್ಯಾಕ್ಸಿಯಲ್ಲೇ ವಾಪಸ್ ಹೋಗ್ಬೇಕು ಅಂತ ಹೇಳಿದ್ರು. ಅವರು ಹೇಳಿದ್ರು ಅಂತ ನಾನು ಅದನ್ನ ದುರುಪಯೋಗಿಸಿಕೊಳ್ಬಾರ್ದಲ್ವೇ? ನಾನು ನನ್ನ ಕಾರ್ಯಕ್ರಮವನ್ನ ಬೇಗನೆ ಮುಗಿಸಿ ಮೊನ್ನೆ ರಾತ್ರಿ ಬಸ್ಸಲ್ಲೇ ಬಂದಿದ್ದೇನೆ. ಬಸ್ಸಲ್ಲೇ ಬಂದು ನನ್ನ ಯೋಗ್ಯತಾನುಸಾರ ನಾನು ಬಸ್ಸಲ್ಲೇ ಬಂದು ಇವತ್ತು ನಿನ್ನೆ ಕಾರ್ಯಕ್ರಮವನ್ನು ನೋಡಿದ್ದೇನೆ, ಇವತ್ತಿನ ಕಾರ್ಯಕ್ರಮಕ್ಕೂ ಬಂದಿದ್ದೇನೆ. ನಾಳೆ ರಾತ್ರಿಯ ಬಸ್ಸಲ್ಲಿ ಮೂರು ದಿನ ನಿಮ್ಮ ತರಳುಬಾಳು ಮಠದಲ್ಲಿ ಕಳೆಯುವ ಒಂದು ಸೌಭಾಗ್ಯವನ್ನು ಭಗವಂತ ಶ್ರೀಕೃಷ್ಣ ಪರಮಾತ್ಮ ಮಂಜುನಾಥ ಸ್ವಾಮಿ ಮುಖ್ಯ ಪ್ರಾಣ ಹಾಗೂ ಇಲ್ಲಿಯ ಮಠದ ದೇವರು ನನಗೆ ಅನುಗ್ರಹಿಸಿದ್ದಾರೆ ಅಂತ ತಿಳ್ಕೊಂಡು ಆಶೀರ್ವಾದ ಪೂರ್ವಕವಾಗಿ ಹೋಗ್ತಾ ಇದ್ದೇನೆ ಗುರುಗಳೇ. ಧನ್ಯವಾಯಿತು ಬದುಕು, ಧನ್ಯವಾಯಿತು ಬದುಕು ಅಂತ ಹೇಳ್ತಾ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.